Hi guys, welcome back to Kavya Shetty YouTube channels. And ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಒಂದು ಲೈಕ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಇವಾಗ ನೀವೇನು ನೋಡ್ತಾ ಇದ್ದೀರೋ ವಿಡಿಯೋ ನಾನು ತೆಗ್ದಿದ್ದು ಬಂದು ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ, ಬಟ್ ಅಪ್ಲೋಡ್ ಮಾಡ್ತಿರೋದು ಬಂದು ಟ್ವೆಂಟಿ ಟ್ವೆಂಟಿ ಫೋರಲ್ಲಿ. Because ನನಗೆ ಇದು ಎಡಿಟ್ ಮಾಡೋಕ್ಕೂ ಆಗಿಲ್ಲ, ಮತ್ತು ಹಾಕ್ಬೋದೋ ಬೇಡ ಅಂತ ಯೋಚನೆ ಮಾಡಿ ಹಾಕ್ತಾ ಇದ್ದೀನಿ. ನೀವು ಇವಾಗ ನೋಡ್ತಾ ಇರೋ ಪ್ಲೇಸ್ ಬಂದು ಹಾರೋಹಳ್ಳಿ, ಅಲ್ಲಿರೋ ಒಂದು ಆ, ಓಂ ಶಕ್ತಿ ಟೆಂಪಲಲ್ಲಿ ನಮ್ಮಮ್ಮ ಇದು ಎರಡನೇ ಸಲ ಒಂದು ಮಾಲೆ ಹಾಕ್ಸ್ಕೊತಾ ಇದ್ದಾರೆ. ಫಸ್ಟ್ನೇ ಸಲ ಹಾಕ್ಸ್ಕೊಂಡಾಗ ನಾನು ಆ, ಹೋಗಿರಲಿಲ್ಲ. ಸೊ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಟೆಂಪಲ್ ಒಳಗಡೆ ಹೋಗಿದ್ದು ಕೂಡ ನಾನು ಫಸ್ಟ್ ಟೈಮ್. ನಾನಿಲ್ಲಿ ನನಗೆ ಒಂದು ಸ್ವಲ್ಪ ದೇವರು ಒಳಗಡೆ ಹೋಗ್ಬೇಕಾ ಬೇಡ ಅಂತ ಸ್ವಲ್ಪ ಭಯ ಆಗ್ತಾಯಿತ್ತು. ಆಗ ನಾನು ಅಲ್ಲಿರೋರನ್ನ ಕೇಳಿದ್ದಕ್ಕೆ, ಏನಿಲ್ಲ ಅಮ್ಮ, ಇದು ಬೇರೆ ಥರ ಏನೂ ಇಲ್ಲ, ನೀನು ಗರ್ಭಗುಡಿಗಾದರೂ ಹೋಗ್ಬೋದು, ಹೋಗು ಪರವಾಗಿಲ್ಲ ಅಂತ ಅಂದರು.
ಏನು ಇಷ್ಟು ದಿನ ಅಂತ ಹೇಳಕ್
ಸೊ ಚೆನ್ನಾಗಿ ಓಡಾಡಿದೆ. ಫಸ್ಟ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಭಯ ಆಗ್ತಾಯಿತ್ತು ಅಷ್ಟೇ. ಆಮೇಲೆ ಇಲ್ಲಿ ನಮ್ಮಮ್ಮ ಎಡುಮುಡಿ ಕಟ್ಸ್ಕೊತಾ ಇದ್ದಾರೆ. ಇದು ಕೂಡ ಎಕ್ಸ್ಪೀರಿಯನ್ಸ್ ನನಗೆ ಮೊದಲನೇ ಸಲ ಅಂತ ಹೇಳ್ಬೋದು. ಇನ್ನು ಬಾಕಿ ಎಲ್ಲ ನಾನು ವೀಡಿಯೋ ಕ್ಲಿಪ್ಪಲ್ಲಿ ಏನು ಆಡಿಯೋ ಇದೆ ಅದನ್ನೇ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಆ, ನೀವು ವಿಡಿಯೋನ ನೋಡ್ಬೋದು.
ಓಂ ಸತ್ಯ, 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 ಓಂ ಸತ್ಯ.
ನಮ್ಮ ಅಮ್ಮ ಕೊಟ್ಟು ಇದು ಹಂಗೆ ಹಾಕಿರ್ಬೇಕೀಗ.
ಎಷ್ಟೊತ್ತು ಬರ್ತಾರೆ ಅಂತ ಬರ್ಲಿ, ಬಂದು ನಮ್ಗೆ ನೋಡೋಕಿದ್ದಾರ ಅಲ್ಲೇ ಕೂತವ್ರೆಲ್ಲ.
ಹಾ,
ಹ್ಮ್ ಬರ್ಲಿ. ಒಬ್ರು ಮಾತ್ರ ಶಕ್ತಿ ವರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ.
ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ.
ಯಾರು ಹೌದಾ? ಹಾ, ಬೆಳಗ್ಗೆ ಅಷ್ಟಕ್ಕೆ ಬಂದ್ರು.
ಪರಾಶಕ್ತಿ, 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 ಪರಾಶಕ್ತಿ.
ಮಂಗಳ ಆಮೇಲೆ ಕೊಡ್ತಾರೆ ಶಕ್ತಿ.
ಆಗತ್ತಾ? ಪರಾಶಕ್ತಿ, ಪರಾಶಕ್ತಿ, ಪರಾಶಕ್ತಿ.
ನಾನು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಕೊಂಡಿರೋರನ್ನ ನೋಡಿದ್ದೆ. ಮಾಲೆ ಹಾಕ್ಸ್ಕೊಂಡು ಆದಮೇಲೆ ಇನ್ನೇನು ಹೊರಡೋ ಅಂದರೆ ಹೋಗ್ತಾರಲ್ಲ ಅಯ್ಯಪ್ಪ ದರ್ಶನಕ್ಕೆ, ಆವಾಗ ಇಡ್ಮುಡಿ ಕಟ್ಟೋದು ನಾನು ನೋಡಿದ್ದೆ. ಬಟ್ ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಅಂತ ಅನ್ನಿಸ್ತು. ಏನಂದರೆ ಇಡ್ಮುಡಿ ಕಟ್ಟಾದ್ಮೇಲೆ ಮಾಲೆ ಹಾಕ್ಸ್ಕೊಂಡ್ರು. ಆ, ಇದು ಫಸ್ಟ್ ಟೈಮ್ ನಾನೆಲ್ಲ ನೋಡಿದ್ರಿಂದ ಸ್ವಲ್ಪ ಡಿಫ್ರೆಂಟ್ ಅಂತ ಅನಿಸ್ತು. ಇದಾದಮೇಲೆ ಇವರು ನೆಕ್ಸ್ಟ್ ಡೇನೇ ಹೊರಟರು. ನಾನು ಆ ವಿಡಿಯೋನ ಇಲ್ಲೆಲ್ಲೂ ತೆಗ್ದಿಲ್ಲ, ಯಾಕಂದರೆ ನಾವು ಅಗೇನ್ ಬ್ಯಾಂಗ್ಳೂರು ಬಂದು ನೆಕ್ಸ್ಟ್ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಹೋಗಿದ್ದು. ಮತ್ತು ಅಲ್ಲಿ ವಿಡಿಯೋ ಮಾಡೋಕ್ಕೂ ನನಗೆ ಟೈಮ್ ಅಂತೂ ಸಿಕ್ಕಿಲ್ಲ. ಮತ್ತು ಅವರು ಹೋಗೋ ಟೈಮಲ್ಲಿ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರು ಅಷ್ಟು ಚೆನ್ನಾಗಿರಲ್ಲ. ಸೊ ನೆಕ್ಸ್ಟ್ ಡೇನೇ ಹೋದರು. ಸ್ಯಾಟರ್ಡೇ, ಸಂಡೇ, ಮಂಡೇ. ಮಂಡೇ ಬಂದು ಜಾನ್ ಫಸ್ಟ್ ಅರ್ಲಿ ಮಾರ್ನಿಂಗ್ ಅವರು ಅಗೇನ್ ಮನೆ ರೀಚ್ ಆಗಿದ್ದು. ಇದು ಲಾಸ್ಟಲ್ಲಿ ನಾನೊಂದು ಫೋಟೋ ತೊಗೊಂಡೆ, ಗ್ರೂಪ್ ಫೋಟೋ ಚೆನ್ನಾಗಿರುತ್ತೆ ಅವ್ರ ಜೊತೆ ಅಂತ. ಬಟ್ ಅವರೆಲ್ಲ ಚೆನ್ನಾಗಿ ಕೊಡ್ತಾ ಇರೋ ಚಿಕ್ಕ ಮಕ್ಕಳು ಥರ. ಇದು ನಾನು ಸುಮ್ಮನೆ ಕ್ಲಿಪ್ ತೊಗೊಂಡಿದ್ದು. ನೋಡಿ, ಹೋಗ್ಬೇಕಾದ್ರೆ ಹೆಂಗಿದೆ, ಬರ್ತಾ ಹೆಂಗಿದ್ದೀನಿ ಅಂತ. ನನಗೆ ಸ್ವಲ್ಪ ಹಣೆ ಮೇಲೆ ಕುಂಕುಮ ಅದೆಲ್ಲ ಇಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಮತ್ತು ಹೂಗಳು ನೋಡಿ, ಇದೆಲ್ಲ ನಾವು ಚಿಕ್ಕವರಿದ್ದಾಗ ಕಿತ್ಕೊಂಡು ಆಟ ಆಡ್ತಾಯಿದ್ದೆ. ಬಟ್ ಇವಾಗ ನಮ್ಗೆ ಆಪ್ಷನೇ ಇರಲ್ಲ.
ಹೋಗಿ ಆಟ ಆಡಬೇಕಂದ್ರೆ ಬೇರೆ ಥರನೇ ನೋಡ್ತಾರೆ.
ಏನು ಹೂವ ಹೇಳಿ ಇದು? ತಾವ್ರೆ ಹೂವ. ಆ ಬ್ಲೂ ಅಂತಲ್ಲ, ಅದ ತಾವ್ರೆ ಹೂವನ? ಅಲ್ಲಿ ಇದನ್ನು ಇದೆ ನೋಡ್ ಶಕ್ತಿ. ಏನು ತಂದಿಲ್ಲ, ಪರವಾಗಿಲ್ಲ. ಆಂಟಿ ಫ್ರೆಂಡ್ ಬರ್ತಿದ್ದಾರೆ.
ಅಮ್ಮ ಹೋಗಿದ್ದು ಸ್ಯಾಟರ್ಡೇ ಮಾರ್ನಿಂಗ್. ನೆಕ್ಸ್ಟು ನಾನು ಸಂಡೇ ಫೋರಮ್ ಮಾಲ್ಗೆ ಹೋಗಿದ್ದು, because ಊರಿಂದ ಸ್ವಲ್ಪ ಜನ ಬಂದಿದ್ದರು, ಅವ್ರ ಜೊತೆ ನಾನು ಹೋಗಿದ್ದೆ. ಮತ್ತು ನಿಮ್ಗೆ ಗೊತ್ತು, ಜಾನ್ ಫಸ್ಟು ಹಿಂದಿನ ದಿನ ಹೇಗಿರುತ್ತೆ ಬೆಂಗಳೂರು ಅಂತ ನೀವು ನೋಡ್ತಾ ಇರ್ಬೋದು, ಎಷ್ಟು ಕ್ರೌಡ್ ಇದೆ ಅಂತ. ಎಲ್ಲ ಚೆನ್ನಾಗಿ ರೆಡಿ ಮಾಡ್ಕೊಂಡು ಪಬ್ಬು ಗಿಬ್ಬು ಅಂತ ಹೋಗೋಕೆ ಬಂದಿರ್ತಾರೆ, because time ಇದೆ ಅಂತ ಅಲ್ಲಿ ಇಲ್ಲಿ ಓಡಾಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಶಿರೀಷ ಕೂಡ ಈ ವಿಂಗ್ಸ್ ಗೇಮ್ ಆಡ್ತಿದ್ದಾಳೆ. ನಾನು ಲಾಸ್ಟ್ ಟೈಮ್ ಇದು ಸ್ಕಿಪ್ ಆಗಿತ್ತು, ಈ ಟೈಮಲ್ಲಿ ನಾನು ಇದನ್ನು ಆಡಿದೆ, ಬಟ್ ಕ್ಯಾಪ್ಚರ್ ಆಗಿದೆಯಲ್ವಾ ಗೊತ್ತಿಲ್ಲ. ಶಿರೀಷಿಗೆ ಸ್ವಲ್ಪ ಭಯ ಆಗ್ತಿತ್ತು ಇದು, ಅದಕ್ಕೆ ಕಣ್ಣು ಮುಚ್ಕೊತಾ ಇದ್ಲು, ಅಮ್ಮ ಅಮ್ಮ ಅಂತಿದ್ಲಂತೆ. ನಾನು ಹಿಂದೆ ಕೂತಿದ್ದೆ, ನನಗೆ ಅಷ್ಟು ಗೊತ್ತಾಗಿಲ್ಲ. ಮತ್ತು ಇದೇನು ಭಯ ಆಗಲ್ಲ, ಆಡ್ಬೋದು. ಅಲ್ಲಿ ಯಾವುದೇ ರೀತಿ ಭಯ ಥರ ಗೇಮ್ ಅಂತೂ ಇಲ್ಲ. ಚಿಕ್ಕ ಚಿಕ್ಕ ಮಕ್ಕಳೇ ಆಡ್ಕೊಂಡು ಫುಲ್ ಎಂಜಾಯ್ ಮಾಡ್ತಾರೆ ಇಂಥ ಗೇಮ್ಸ್ಗಳು. ಸೊ ಫೋರಮ್ ಮಾಲಲ್ಲಿ ನನಗನ್ಸಿದ್ದು ತಿನ್ನೋದಕ್ಕೆ ಪರ್ಚೇಸ್ಗಿಂತ ಈ ಥರ ಗೇಮ್ ಮಾಡಿದ್ರೆ ಓಕೆ ವರ್ತ್ ಅಂತ ಅನಿಸುತ್ತೆ. ಅಲ್ಲಿ ಪಿಜ್ಜಾ ಕೂಡ ಅಂತೂ ಡಬ್ಬಾ ಥರ ಇರುತ್ತೆ. ನನ್ನ ಓನ್ ಎಕ್ಸ್ಪೀರಿಯೆನ್ಸ್ ಏನಷ್ಟು ಚೆನ್ನಾಗಿಲ್ಲ. ನೀವು ಆಚೆ ಡಾಮಿನೆನ್ಸಲ್ಲೇ ತಿನ್ಬೋದು ಅನ್ಸುತ್ತೆ ಅದೆಲ್ಲ. ಮತ್ತು ಕಾಸ್ಟ್ ಕೂಡ ಹೈ ಬಜೆಟ್ ಹೇಳ್ತಾರೆ, ಬಟ್ ಟೇಸ್ಟ್ ಅಂತೂ ಇರೋದೇ ಇಲ್ಲ. ಫೋರಮ್ ಮಾಲ್ನ ಆಚೆ ಎಲ್ಲ ನೋಡಿ ನೋಡಿ ಈಗಂತೂ ಹೋಗಬೇಕು ಅಂತ ಅನ್ಸೋದೇ ಇಲ್ಲ. ಮನೆ ಹತ್ರ ಇದ್ದರೆ ಹಾಗೆ ಅಲ್ವಾ, ಹೋಗಬೇಕು ಅಂತ ಅನ್ಸೋದೇ ಇಲ್ಲ. ಸೊ ಇಲ್ಲಿ ನೀವು ಏನು ನೋಡ್ತಾ ಇದ್ದೀರ, ಅಲ್ಲಿ ನಾನಿದ್ದೀನಿ ಲಾಸ್ಟಲ್ಲಿ ನೋಡಿ, ಕಾಣಿಸ್ತಾ ಇದ್ದೀನಲ್ವ ಗೊತ್ತಿಲ್ಲ. ನಾನು ಜಾಸ್ತಿ ವೀಡಿಯೋ ಕೂಡ ಮಾಡಿಲ್ಲ, ಯಾಕಂದರೆ ಆಲ್ರೆಡಿ ನಾನು ಫೋರಮ್ ಮಾಲ್ದು ಹೋಗಿದ್ದು ವೀಡಿಯೋ ಹಾಕಿದ್ದೆ ಅಂದ್ಬಿಟ್ಟು. ಸೊ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you guys.